ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವ್ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ನಮ್ಮ ಬೇಬೀಸಿಗೆ ಸೈಕಲ್ ತೊಗೊಂಡಿದ್ದೀವಿ. ಸೊ ಹಂಗಾಗಿ ನಿಮ್ಮ ಹತ್ರನೂ ಹಂಚ್ಕೊಳ್ಳೋಣ ಅಂತಂದೇಳಿ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಸೈಕಲ್ ಅಂದರೆ ಒಬ್ರಿಗೂ ಬರುತ್ತೆ ಮತ್ತು ಟ್ವಿನ್ಸ್ ಇರೋರಿಗೂ ಬರುತ್ತೆ. ಬಟ್ ನಮ್ಮನೇಲಿ ಟ್ವಿನ್ಸ್ ಇರೋದ್ರಿಂದ ಟ್ವಿನ್ಸ್ಗಾಗಿಯೇ ಎರಡು ಸೀಟ್ ಇರೋದನ್ನು ತೊಗೊಂಡಿದ್ದೀವಿ. ನಮ್ಮ ಯಜಮಾನ್ರು ಅದಕ್ಕೋಸ್ಕರನೇ ಪಾರ್ಸಲ್ ಬಂದಿದೆ ಇವತ್ತು. ಸೊ ಹಂಗಾಗಿ ಅವರೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆನ್ಲೈನಲ್ಲಿ ತರಿಸಿರೋದು ನಾವು. ಅದಕ್ಕೆ ಎಲ್ಲ ಫಿಟ್ಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ಯಜಮಾನ್ರು. ನೋಡ್ಬೋದು ಫೈನಲ್ ಯಾವ ಥರ ಬಂತು, ಹೇಗೆ ಮಕ್ಕಳೆಲ್ಲ ತಿರುಗಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ ಪೂರ್ತಿಯಾಗಿ.
ಚೆನ್ನಾಗೈತಲ್ವಾ? ಅಂದರೆ ಉದ್ದ ಆಯ್ತು ಅಂತ ಅನಿಸ್ತಾ ಇಲ್ವಾ? ಉದ್ದ ಆಯ್ತು ಅನಿಸ್ತೈತಲ್ಲ?
ವಿಡಿಯೋ ಮಾಡಿ, ವಿಡಿಯೋ ನೋಡಿ, ಮಾಡಿ ಅಲ್ಲ ಸಾರಿ, ವಿಡಿಯೋ ನೋಡಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ.
ಕರೆಕ್ಟಾಗೈತೆ.
ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದು ಮುಂದೆ.
ಹೀಗೆ ಸಪೋರ್ಟ್ ಮಾಡಿ ಗಾಯ್ಸ್.
ಮುಂದೆ ಏನಾದರೂ ಇಟ್ಕೊಳ್ಳೋಕ್ಕೆ.
ಫುಲ್ ವಿಡಿಯೋ ನೋಡಿ. ಓಕೆ, ಹೇಗಿದೆ ಅನ್ನೋದನ್ನು comment ಬಾಕ್ಸಲ್ಲಿ ತಿಳಿಸಿ ಗಾಯ್ಸ್.
ನಮಗೆ 10th ಓದ್ಬೇಕಾದ್ರೆ ಒಂದು ಸೈಕಲ್ ಗತಿ ಇರಲಿಲ್ಲ ಮಾರಾಯ. ಅಯ್ಯೋ, ಹಾಸ್ಟೆಲಾಗಿರೋದಕ್ಕೋಸ್ಕರ 8ನೇ ಕ್ಲಾಸಿಗೆ ಫ್ರೀಯಾಗಿ ಸೈಕಲ್ ಕೊಡ್ತಾರಲ್ಲ, ಹಾಸ್ಟೆಲಾಗೆಲ್ಲ ಸೌಲಭ್ಯ ಸಿಗುತ್ತೆ ಅಂತಂದೇಳಿ ಗೋರ್ಮೆಂಟ್ನವರು ಹಾಸ್ಟೆಲಾಗಿರೋರಿಗೆ ಯಾರಿಗೂ ಸೈಕಲ್ ಕೊಡಲಿಲ್ಲ. ಹಾಗಾಗಿ ನಮಗೆ ಸೈಕಲೇ ಸಿಗಲಿಲ್ಲ. ಅವ್ಯಾವ ಸೆಕೆಂಡ್ ಹ್ಯಾಂಡ್ಲಿಗೆ ಸೈಕಲ್ಗಳು ತಗೊಂಡು ಅದು ಪಂಚರು ಗಿಂಚರು, ಅಯ್ಯೋ ದೇವರೇ. ಈ ಥರ ನಮ್ಮ ಮಕ್ಕಳು ಎಷ್ಟು ಪುಣ್ಯ ಮಾಡಿದ್ದಾರೆ ಅಂತ ಅನ್ಕಂತ ನನ್ನ ಪ್ರಕಾರ. ಈ ವಯಸ್ಸಿಗೆ ಇಟ್ಟಿದ್ದಾಳೆ ಚೋಟು ಭೀಮ್ ಥರ, ಈ ವಯಸ್ಸಿಗೆ ಸೈಕಲ್ ಸಿಕ್ಬಿಡ್ತು. ಮಾಡಿದರೆ ಈ ಥರ ಪುಣ್ಯ ಮಾಡಿರ್ಬೇಕು. ಕೇಳೋಕ್ಕಿಂತ ಮುಂಚೆನೇ ಈ ಥರ ಸೈಕಲ್ ಅಕ್ಕ ತಂಗಿ ಕುಂತ್ಕೊಂಡು ಹೋಗೋಕ್ಕೆ.
ಅಂತೂ ಫೈನಲ್ ಈ ಥರ ಲುಕ್ ಆಗಿದೆ ನೋಡಿ. ಇಬ್ಬರು ಕೂತ್ಕೊಳ್ಳೋ ಥರ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಅವ್ರಿಗೂ. ತುಂಬ ಅಂದರೆ ತುಂಬ ಇಷ್ಟಪಟ್ಟರು ಮಕ್ಕಳು. ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ಸೊ ಹ್ಯಾಪಿ ನಮ್ಮ ಋತು ಋಷಿ.
ಏನಮ್ಮ? ಹಲೋ ಬಂಗಾರಕ್ಕ.
ಸೈಕಲ್ ಹೇಗಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್.
ಓಕೆ. ಹ್ಞೂ.
ರಿಪೇರಿ ಏನು ಮಾಡಿಲ್ಲ ಅವರು.
ಹ್ಞೂ.
ನಂಗೆ ಹಿಂಗೆ ನಾನೇ ಮಗಳೇ ಜೋರಾಗಿ ಜೋರಾಗಿ ಹೋಗ್ತಾ ಇದ್ದೆ ಅನ್ಕಂಡ್ಯಾ? ಏ ಸುಮ್ಮನೆ ಅಲ್ವಾ, ತಿಳ್ಸಂಗಿಲ್ಲ ಏನಿಲ್ಲ ನೋಡವಳು. ಗಾಡಿ ತಿಳ್ಸಂಗೆ ಕಂಟ್ರೋಲ್ ನಮ್ಮ ಹತ್ರ ಇರುತ್ತೆ.
ಹ್ಞೂ, ಅದೇ.
ಅಲ್ವಾ?
ಹ್ಞೂ.
ಇದೊಂಚೂರು ಲೂಸ್ ಆಗಿತ್ತು ಅಷ್ಟೇ, ಇನ್ನೇನಿಲ್ಲ. ಕೆಳಗಡೆ ಬುಲ್ಡೈತಲ್ಲ. ಖುಷಿ ಖುಷಿ.
ಹಾಯ್ ಹಾಯ್ ಮಾಡು, ಹಾಯ್.
ಹಾಯ್ ಹಾಯ್ ಖುಷಿ.
ಅಲ್ಲಿ ನೋಡ್ರಿ, ನನ್ನ ಮಗಳಿಗೆ ಸೈಕಲ್ಲು ತುಂಬ ಇಷ್ಟ ಆಗಿಬಿಟ್ಟಿದೆ. ಅದಕ್ಕೆ ಅವಳೇ ತಳ್ಕೊಂಡು ಹೋಗ್ತಾ ಇದ್ದಾಳೆ. ಋತಿಕಾ ಮಲ್ಕೊಂಡಿದ್ದಾಳೆ, ಇವಳು ಎದ್ದಿದ್ದಾಳೆ. ಸೈಕಲ್ ಮಾತ್ರ ಅಪ್ಪ ಏನು ಇಷ್ಟಪಡ್ತಾರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಇಬ್ರಿಗೂ. ಅಯ್ಯೋಪ್ಪ, ಹಿಂದಕ್ಕೆ ತಗೊಂಡು ಬಾ, ಹಿಂದಕ್ಕೆ ತಗೊಂಡು ಬಾ ಮಗಳೇ. ಅಬ್ಬಾ, ಏ ಬಾಹುಬಲಿ ನೀನು, ಬಾಹುಬಲಿ 2 ನಮ್ಮ ಋಷಿಕ್ ಅವರು ಅಲ್ಲ ಮಗಳೇ. ನನಗೆ ತುಂಬ ಅಂದರೆ ತುಂಬ ಆಸೆ ಇತ್ತು ಸೈಕಲ್ ತೊಗೊಳ್ಬೇಕು ಅಂತಂದೇಳಿ. ಬಟ್ ಆ ಆಸೆ ನೆರವೇರ್ತು. ನನ್ನ ಮಕ್ಕಳಿಗೆ ಅವ್ರಿಗೆ ಇಷ್ಟ ಇತ್ತು ಅಂತ ಅನಿಸುತ್ತೆ. ಯಾಕಂದರೆ ಇವಾಗ ಇಲ್ಲಿ ಮಕ್ಕಳು ಏನಂದರೆ ಓಡಾಡ್ತಾರೆ ಸೈಕಲಲ್ಲಿ, ಹಿಂಗೆಲ್ಲ ತಳ್ಕೊಂಡು ಹೋಗ್ತಾರೆ. ಅವರು ಸಂಬಂಧಿಕರಾಗಿರ್ಬೋದು, ಅವರು ಮಗನ ಕೂರಿಸ್ಕೊಂಡು ಈ ಥರ ತಳ್ಕೊಂಡು ಹೋಗ್ಬೇಕಾದ್ರೆ ನನ್ನ ಮಕ್ಕಳು ಅದನ್ನು ನೋಡ್ತಾಯಿದ್ರು. ಸರಿನಾ? ಹಾಗಾಗಿ ನನಗೆ ಅಂದರೆ ನನಗಿಷ್ಟ ಆಯಿತು, ನನ್ನ ಮಕ್ಳಿಗೂ ಈ ಥರ ಸೈಕಲ್ ತರಬೇಕು, ನನ್ನ ಮಕ್ಕಳು ಈ ಥರ ಕುಂದರ್ಸ್ಕೊಂಡು ಕರ್ಕೊಂಡು ಹೋಗಬೇಕು, ಅವ್ರಿಗೂ ಇಷ್ಟ ಆಗುತ್ತೆ ಅಂತಂದೇಳಿ ನಾನು ಈ ಥರ ಇಷ್ಟಪಡ್ತಾಯಿದ್ದೆ. ಸೊ ಹಂಗೆ ಅದಕ್ಕೆ ಈ ಥರ ಇಷ್ಟ ಆಗಿ ನನ್ನ ಮಕ್ಳಿಗೆ ಸೈಕಲ್ ಬೇಕೇ ಬೇಕು ಅಂತಂದೇಳಿ ನಮ್ಮ ಯಜಮಾನ್ರಿಗೆ ನಾನು ಜೋರು ಮಾಡಿದೆ. ಅವರು ಸುಮ್ಮನೆ ತರ್ತೀನಿ ತರ್ತೀನಿ ಅಂತ ಅಂದರು. ಒಂದು ಸಾರಿ ನನಗೆ ಸಿಕ್ಕಾಪಟ್ಟೆ ಯಾವುದೋ ವಿಷಯಕ್ಕೆ ಕೋಪ ಬಂತು. ಆ ಕೋಪದಾಗ ನಿನಗೆ ಸೈಕಲ್ ತರೋಕ್ಕೆ ಗತಿ ಇಲ್ವಾ ನಿನಗೆ ಅಂತಂದೇಳಿ ಈ ಥರ ಕೋಪದಾಗ ಅಂದ್ಬಿಟ್ಟೆ. ನಾನು ಕೋಪದಾಗ ಏನು ಅಂದಿರ್ತೀನಿ ಅದು ನಮ್ಮ ಯಜಮಾನ್ರು ಬೇಗ ನೆರವೇರಿಸ್ಬಿಡ್ತಾರೆ ನನಗೆ. ಅದು ಒಂದು ಕೊಂಡ್ಕೊಂಬಿಟ್ಟಿದ್ದೆ. ಅಂದರೆ ಅವ್ರ ಮನಸ್ಸಿಗೆ ನಾನು ಹರ್ಟ್ ಮಾಡಿದರೆ ಮನ್ಸಿಗೆ ಹೋಗೋ ಥರ ಹೇಳಿದರೆ ತಂದುಬಿಡ್ತಾರೆ. ಸೊ ಹಂಗಾಗಿ ನಾನು ಆ ಮಾತು ಆ ಕೋಪದಾಗ ಯಾವುದೋ ಒಂದು ಕೋಪದಾಗ ಆ ಥರ ಅಂದ್ಬಿಟ್ಟೆ. ಒಂದು ಸೈಕಲ್ ತಂದು ಕೊಡೋಕ್ಕೆ ಯೋಗ್ಯತೆ ಇಲ್ವ ನಿಮಗೆ ಅಂತಂದೇಳಿ ಅಂದ್ಬಿಟ್ಟೆ. ಪಾಪ, ಬಟ್ ಯಾವಾಗಲೂ ಏನು ಕೇಳಿದ್ರು ಅದು ತಂದು ಕೊಡ್ತಾರೆ, ಇಲ್ಲ ಅಂತಲ್ಲ.
ಈ ಸೈಕಲ್ ವಿಷಯದಲ್ಲಿ ಸ್ವಲ್ಪ ಲೇಟ್ ಮಾಡಿದರು. ಸೊ ಹಂಗಾಗಿ ನನಗೆ ಕೋಪ ಬಂದು ಆ ಮಾತು ಅಂದ್ಬಿಟ್ಟೆ. ಅದಾದಮೇಲೆ ಅವರು ಆನ್ಲೈನಾಗ ಈ ಥರ ಸೈಕಲ್ ಸರ್ಚ್ ಮಾಡಿ ಹುಡುಕಿ ತರಿಸಿದ್ರು. ಆವಾಗ ಖುಷಿ ಆಯಿತು. ಆ ಖುಷಿ ಇದರಲ್ಲಿ ಮತ್ತು ಸಾರಿನೂ ಕೇಳಿದೆ ಅವ್ರಿಗೆ, ಸಾರಿ ರೀ ಏನೋ ಬಟ್ ಆ ಬಾಯಿ ಬಂದ್ಬಿಡ್ತು, ತಪ್ಪಾಯಿತು, ಇನ್ನೊಂದು ಸರಿ ಆ ಥರ ಹೇಳಲ್ಲ ಅಂತ, ನೋಡ್ಕೊಂಡು ಮಾತಾಡಮ್ಮ ಅಂತಂದೇಳಿ ಹೇಳಿದರು. ಬಟ್ ಏನಂದರೆ ಆ ಕೋಪದಾಗ ಏನು ಮಾತಾಡ್ತೀನಿ ಅಂತಂದೇಳಿ ನನಗೆ ಗೊತ್ತಾಗಲ್ಲ. ಅದಕ್ಕೆ ಅದೇನು ಕೋಪದಾಗ ಮೂಗು ಕೊಯ್ಕೊಂಡ್ರು ಅಂತಾರಲ್ವ, ಆ ಥರ ಪರಿಸ್ಥಿತಿ ಒಂದೊಂದು ಸಾರಿ ನನ್ನ ವಿಷಯದಲ್ಲೂ ನಡೆದ್ಬಿಡುತ್ತೆ. ಬಟ್ ಅದೆಲ್ಲ ಕೋಪ ಗೀಪ ಎಲ್ಲ ಹೋಗಿ, ಅದೇ ಕಾಮನ್ ಅಲ್ವಾ, ಯಜಮಾನ್ರ ಮಧ್ಯೆ ಗಂಡ ಹೆಂಡ್ತಿ ಮಧ್ಯೆ ಅದೆಲ್ಲ ಕಾಮನ್, ಜಗಳ ಇರುತ್ತೆ ಹೋಗುತ್ತೆ ಆ ಥರ. ಬಟ್ ಮಕ್ಳ ವಿಷಯದಲ್ಲಿ ನನಗೆ ಖುಷಿ ಇದೆ. ಇಬ್ಬರು ನಾನು ಏನು ಕೇಳೋದು ತಡ ತಂದು ಕೊಡ್ತಾರೆ, ಹಾಗಾಗಿ ಮಕ್ಳಿಗೂ ಇಷ್ಟ ಆಗುತ್ತೆ. ಬಟ್ ಆಟ ಸಾಮಾನು ಜೊತೆ ಇವರೆಲ್ಲ ಆಟ ಆಡಲ್ಲ. ನಮ್ಮ ಋತಿಕನಿಗೆ ಗೊಂಬೆಗಳು ಅಂದರೆ ತುಂಬ ಇಷ್ಟ. ನಾನು ಎಷ್ಟೋ ವೀಡಿಯೋ, ಓಲ್ಡ್ ವೀಡಿಯೋಗಳೆಲ್ಲ ಹೇಳಿದ್ದೀನಿ, ನೀವು ನೋಡ್ಬೋದು. ಓಯ್ ಬಾ ಇಲ್ಲಿ, ಎದ್ದು ಬಾಮ್ಮ ಬಾ. ಏನೋ ಆ ಸೈಕಲು ಬಿಟ್ಬಿಟ್ಟು ಕೂತ್ಕೊಂಡ್ಬಿಟ್ಲು ನೆಲಕ್ಕೆ ಆಟ ಆಡಿಕೊಂಡು. ಏನು ಬಾ ಏನೋ ಹೇಳ್ತಾ ಇದ್ದೆ, ಗಾಡಿ ಬಂತು, ಹಂಗಾಗಿ ಅಲ್ಲಿಂದ ಎದ್ದು ಓಡಿ ಬಂದ್ಬಿಟ್ಲು. ಭಯ ಇವಳಿಗೆ ಒಂದು ಸ್ವಲ್ಪ ಗಾಡಿಗಳಿದ್ರೆ. ಸೊ ಇದು ವಿಷಯ. Okay, thanks for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್. ಏನೋ ಹೇಳ್ತಾ ಇದ್ದೆ, ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟೆ ನಾನು. ಎಷ್ಟೇ ಇಷ್ಟಮ್ಮ ಸೈಕಲು ಋಷಿ? ಎಷ್ಟು ಇಷ್ಟ ಆಯಿತು ಸೈಕಲು? ಇಲ್ವಾ? ಏ ಋತಿಕನಿಗೆ ಅದೇ ಗೊಂಬೆ ಅಂದರೆ ತುಂಬ ಇಷ್ಟ ಅವಳಿಗೆ. ಇವಳಿಗೂ ಅಷ್ಟೊಂದು ಇಷ್ಟ ಆಗಲ್ಲ. ಇವಳಿಗೇನಂದರೆ ನಾವು ಮನುಷ್ಯರು ಇಷ್ಟ ಅವಳಿಗೆ, ಮಾತಾಡೋದಕ್ಕೆ ಇದು ಮಾಡೋದಕ್ಕೆ ಆ ಥರ ಇಷ್ಟಪಡ್ತಾಳೆ. ಹಾಗೆ ಬಾಹುಬಲಿ, ಬಾಹುಬಲಿಗೆ ಜಯವಾಗಲಿ. ನಮ್ಮನೆ ಬಾಹುಬಲಿ ಇದು. ಅವಳೂ ಇದ್ದಾಳಪ್ಪ, ಅವಳು ಎತ್ತುತ್ತಾಳೆ ಗಾಡಿ, ಆ ಸೈಕಲ್ ಮೇಲೆ ಏರ್ತಾಳೆ ಇಳಿತಾಳೆ ಆ ಥರ. ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಯಜಮಾನ್ರು ಸಿಂಗಲ್ ತಗೊಳ್ಳೋಣ, ಇದು ಉದ್ದ ಆಯಿತು ಅಂತಂದೇಳಿ ಈ ಥರ ಥಿಂಕ್ ಮಾಡ್ತಾಯಿದ್ರು. ಆಮೇಲೆ ಒಂದೇ ತೊಗೊಂಡ್ರೆ 1,500. ಅದಕ್ಕಾಗಿ ಈಗ ಡಬಲ್ ಸೀಟೇ ಬರುತ್ತಲ್ವ, ಹೆಂಗೋ ಇಬ್ಬರನ್ನ ತಳ್ಕೊಂಡು ಹೋಗೋಕೆ ಆರಾಮಾಗುತ್ತೆ, ಆಮೇಲೆ ಎತ್ಕೊಂಡು ಹೋಗೋಕ್ಕೆಲ್ಲ ಆಗಲ್ಲ ಅಂಗನವಾಡಿಗೆ ಶಿಶುವರ್ಕೆಲ್ಲ ಬಿಟ್ಟು ಬರಬೇಕಾದ್ರೆ ಅಂತಂದೇಳಿ ಡಬಲ್ ಇರೋದೇ ತಗೊಂಡು ಬನ್ನಿ, ಇಬ್ಬರನ್ನ ಕೂರಿಸ್ಕೊಂಡು ಹೋಗ್ಬೋದು ಆರಾಮಾಗಿ ಅಂತಂದೇಳಿ
ಹೇಳಿ ತರಿಸಿದ್ದು. ಈ ಸೈಕಲ್ ಬಂದು 2,500 ಅಷ್ಟೇ, ಜಾಸ್ತಿ ಇಲ್ಲ.
ಓಕೆ, ಇಷ್ಟು ಆಗಿತ್ತು ಈ ಲಾಗು. Thanks for watching, ಧನ್ಯವಾದಗಳು. ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ದಿನ ಆಯಿತು ಲಾಗ್ ಆಗ್ತಾ ಇರಲಿಲ್ಲ, ಸ್ವಲ್ಪ ನನ್ನ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಆಗಿಲ್ಲ. ಟ್ರೈ ಮಾಡ್ತಾಯಿದ್ದೀನಿ ಹಾಕೋದಕ್ಕೆ, ಬಟ್ ಅವಾಗವಾಗ ಹಾಕ್ತಾಯಿದ್ದೀನಿ ಅಂತಂದೇಳಿ ಬೇಜಾರಾಗಬೇಡಿ, ಸಾರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಯ್ ಬಾಯ್.